N J Hegde creations ಅಂತ, ಆಮೇಲೆ ತುಳುವ ನಾಡು ಅಂತ ತುಳುವಲ್ಲಿದೆ. ಹಾಗೆ ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ, ಇದು ಪಿಕ್ಚರ್ ಯಾವುದು, ನೀವು ಹೀರೋಯಿನ್ ಅಂತ ಹೇಳಿ ಅದೇ
ಪಿಕ್ಚರ್ ಯಾವ್ದಂತ ಅವ್ರ ಹತ್ರ ಕೇಳಿ.
ಪಿಕ್ಚರ್ ಬಗ್ಗೆ ಸ್ವಲ್ಪ
ಅಲ್ಲ, ಅದು ಅವ್ರು ಮಾತಾಡ್ತಾರೆ ಹೀರೋಯಿನ್.
ನನ್ನ ಹೆಸರು ಶಿಲ್ಪಾ ಕಾಮತ್ ಅಂತ.
ಅಲ್ಲ ಹೇಳಿ. ಹಾಂ
ಇದು ನನ್ನ ಫಸ್ಟ್ ಮೂವಿ ಆಕ್ಚುಲಿ.
ಹಾಂ
ಮೂವಿ ಬಗ್ಗೆ ಎಲ್ಲ ಅವರೇ ಹೇಳ್ತಾರೆ.
ಆವಾಗ ರಿಲೀಸಿಗೆ ಇನ್ನೂ ಟೈಮ್ ಉಂಟು, ಒಂದು ಅಟ್ಲೀಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆದ್ಮೇಲೆ.
ರಿಲೀಸ್ ಆಗುತ್ತೆ ಯಾವಾಗ? ಟೈಮ್ ಎಲ್ರಿಗೂ N J Hegde ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ಫಿಲ್ಮ್ ಶೂಟಿಂಗ್ ಅಂದರೆ ನಮ್ಮ ಕ್ಷೇತ್ರದಲ್ಲಿ ನಡೆದ ಒಂದು ಫಿಲ್ಮ್ ಶೂ ಅದು ಬಾಕಿ ಮಾರ್ಗದ್ದೆ ಅಂತ ಹೇಳ್ತಾ ಇದ್ದೇನಲ್ಲ, ಇಲ್ಲೆಲ್ಲ ಜಾತ್ರೆ ಎಲ್ಲ ಆಗ್ತಾಯಿತ್ತು. ಇಲ್ಲಿ ಫಿಲ್ಮ್ ಶೂಟಿಂಗ್ ಆಯಿತು. ಅಂದರೆ ರಂಗನಾಯಕ್ ಸಾರಿ ರಂಗಸ್ಥಳ ಅನ್ನೋ ಒಂದು ಕನ್ನಡ ಪಿಕ್ಚರು, ಕನ್ನಡ ತುಳು ಎಲ್ಲ ಮಿಕ್ಸ್. ಅಲ್ಲಿ ಇದು ಕ್ರಿಕೆಟ್ ಮ್ಯಾಚ್ ಬೇಕಂತೆ, ಅದಕ್ಕೆ ಒಂದು ವಿಡಿಯೋ ನೋಡಿ ಬಂದರು ಇಲ್ಲಿ. ಅಂದರೆ ಇಲ್ಲಿ ನೋಡಿ ಕಲ್ಲೆಲ್ಲ ಹಾಕಿದ್ರು, ಕೆಂಪು ಕಲ್ಲೆಲ್ಲ ಹಾಕಿದ್ರು. ನಮಗೆ ಇದು ಏನಕ್ಕೆ ಅಂತ ಆಗ್ತಾಯಿತ್ತು. ಅಂದರೆ ಇದು ಬಿಲ್ಡಿಂಗ್ ಯಾಕೆ ಕಟ್ತಾ ಇದ್ದಾರೆ ಅಂತ. ಇದು ಇಲ್ಲಿ ಬೆಳ್ಳಾರೆ ಅವರಂತೆ, ಅವರಿಗೆ ಏನು ಗೊತ್ತಿಲ್ಲ ಅದರ ಬಗ್ಗೆ. ಅವರು ಕ್ಯಾಮರಾ ಇಡೋದಕ್ಕೆ ಅಂತ ಹೇಳಿದರು. ಆದರೆ ಕ್ಯಾಮರಾ ಇಡೋದಕ್ಕೆ ಒಂದು ರೂಮ್ ಯಾಕೆ ಇಷ್ಟು ದೊಡ್ಡದು ಅಂತ ನಮಗೆ ಅನ್ನಿಸ್ತಾ ಇತ್ತು. ಆಮೇಲೆ ಗೊತ್ತಾಯಿತು ಅದು ಟ್ರೋಫಿ ಇಡೋದಕ್ಕೆ ಅಂತ. ಒಂದು ಇಬ್ಬರು ತಂಡದ ಮಧ್ಯೆ ನೋಡಿ, ನಾನು ಅದೇ ಟ್ರೋಫಿ ಇಡುವ ಒಂದು ಪ್ಲೇಸಿಗೆ ಅಂತ ಬರ್ತಾ ಇದ್ದೇನೆ. ಅದು ಸ್ವಲ್ಪ ಆಗಿತ್ತು, ಆಮೇಲೆ ಮರುದಿವಸ ಪೂರ್ತಿಯಾಗಿತ್ತು. ಅದಕ್ಕೆಲ್ಲ ಸೆಗಣಿ ಎಲ್ಲ ಸಾರಿಸಿ ನೋಡಿ ಶೀಟೆಲ್ಲ ಮೇಲೆ ಹಾಕಿ ಹಾಕಿದರು. ಇವತ್ತು ಶೂಟಿಂಗಿಗೆ ಬಂದರು. ಅಂದರೆ ಇದು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶೂಟಿಂಗಿಗೆ ಬರಬೇಕಾದ್ರೆ ತುಂಬ ಗಾಡಿ ಎಲ್ಲ ತುಂಬಾ ಇತ್ತು. ನಮಗೆ ತುಂಬ ಕ್ಯೂರಿಯಾಸಿಟಿ ಇತ್ತು. ಅಂದರೆ ನಾವು ಫಸ್ಟ್ ಟೈಮ್ ನೋಡೋದಕ್ಕೆ ನೋಡಿದ್ದೇನೆ ನಾನು ಇದನ್ನು, ಅದು ನಮಗೆ ಏನೂ ಅರ್ಥ ಆಗೋದಿಲ್ಲ. ನೋಡಿ ಕ್ಯಾಮರಾ ಎಲ್ಲ ಸೆಟ್ಟಿಂಗ್ ಎಲ್ಲ ಮಾಡಿ ಆಯಿತು ಅವ್ರಿಗೆ. ಫಸ್ಟಿಗೆ ನೋಡೋರಿಗೆ ತುಂಬ ಬೋರ್ ಆಗ್ಬೋದು, ಯಾಕಂದರೆ ಒಂದು ಸೀನದ್ದು ಒಂದು ಇಪ್ಪತ್ತೈದು ಸಲ ಟೇಕ್ ತಗೋತಾರೆ, ಅದು ಗೊತ್ತೇ ಆಗೋದಿಲ್ಲ. ಒಂದು ಅದನ್ನೇ ಮಾಡಿ ಮಾಡಿ ಆಗುವಾಗ ತುಂಬ ಬೋರ್ ಆಗುತ್ತೆ ಹಳ್ಳಿಯವರಿಗೆ. ಅಂದರೆ ನಮ್ಮ ಊರಿನವರಿಗೆ ತುಂಬ ಬೋರ್ ಆಗುತ್ತೆ. ಕೆಲವರೆಲ್ಲ ತುಂಬ ಇಂಟ್ರೆಸ್ಟಲ್ಲಿ ಬಂದಿದ್ದರು. ನೋಡಿ ಗಾಡಿ ಎಲ್ಲ ಎಷ್ಟಿತ್ತಂದರೆ ಇಡೀ ದೇವಸ್ಥಾನದ ಹತ್ತಿರ ಎಲ್ಲ ಪಾರ್ಕಿಂಗ್ ಪ್ಲೇಸ್ ತುಂಬ ಇರೋದ್ರಿಂದ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಗದ್ದೆಯಲ್ಲಿ ಕೂಡ ನಿಲ್ಲಿಸ್ಬೋದಲ್ಲ. ಇಲ್ಲೆಲ್ಲ ಹೇಳ್ತಾರೆ, ಅದು ನನಗೆ ಇದರಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ಹೀರೋಯಿನ್ ಕೂಡ ಬಂದಿದ್ದರು, ಅವರನ್ನು ಕೂಡ ಪರಿಚಯ ಮಾಡ್ತೇನೆ. ಅಂದರೆ ಅವರು ಮಂಗಳೂರಿನವರಂತೆ, miss miss Mangaluru second runner up ಅಂತ. ನೋಡಿ ಇಲ್ಲಿ ಅವರಿಗೆ ಊಟಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರು. ಅಂದರೆ ಅದು ನಾಗಮರದ ಕೆಳಗೆ ತುಂಬ ಬಿಸಿಲಿತ್ತಲ್ಲ, ಅದರಿಂದ ಅಲ್ಲಿ ಸ್ವಲ್ಪ ಮರ ಇತ್ತಲ್ಲ, ಅದರ ಕೆಳಗಡೆ ಅವರು ಊಟ ಮಾಡ್ತಾಯಿದ್ರು. ಇಲ್ಲಿ ನೀವು ದೊಡ್ಡ ದೊಡ್ಡ ರಿಫ್ಲೆಕ್ಟರ್ಸ್ ಎಲ್ಲ ನೋಡ್ಬೋದು. ನೋಡಿ ಬಿಳಿ ಬಿಳಿ ಇದೆಯಲ್ಲ ಅದನ್ನೇ. ಇಲ್ಲಿ ಹೇಗೆ ಶೂಟಿಂಗ್ ಮಾಡ್ತಾರೆ ಅನ್ನೋದನ್ನು ನಾನು ಸ್ವಲ್ಪ ತೋರಿಸ್ತಾ ಇದ್ದೇನೆ. ಆದರೆ ನಿಮಗೂ ಕೂಡ ಬೋರ್ ಆಗ್ಬೋದು, ಯಾಕಂದರೆ ಇದರಲ್ಲಿ ನಾವು ಕೂಡ ಆ್ಯಕ್ಟ್ ಮಾಡಿದ್ದೇವೆ. ಏನು ಗೊತ್ತಾ, ಅಲ್ಲಿ ನೋಡಿ ಇದು ನಮ್ಮ ಅಪ್ಪಕ್ಕಂದು ಮೊಮ್ಮಕ್ಕಳು, ಅವರಲ್ಲಿ ಜಗಳ ಮಾಡೋದಂತೆ, ಅಂದರೆ ಸುಮ್ಮನೆ ಅವರು ಅದಕ್ಕೆ ಬೈಯೋದಂತೆ. ನೆಕ್ಸ್ಟ್ ಅಲ್ಲಿ ಆಡಿಯನ್ಸಲ್ಲಿ ನಾವು ಕೂತ್ಕೊಳ್ಳೋದಕ್ಕಿತ್ತು. ಯಾರೋ ಸಿಕ್ಸು ಫೋರ್ ಎಲ್ಲ ಹೊಡೆಯುವಾಗ ನಾವು ಕ್ಲ್ಯಾಪ್ ಹಾಕಲಿಕ್ಕೆ, ಅದನ್ನೇ ಒಂದು ನಾಲ್ಕೈದು ಸಲ ಮಾಡಿದರು, ನಮಗೆ ಬೋರಾಯಿತು.
ಅದನ್ನು ಅದನ್ನು ಹಾಕ್ತಾರಾ ಇಲ್ಲೋ ಅಂತ ಗೊತ್ತಿಲ್ಲ. ಯಾಕೆಂದರೆ ಅಲ್ಲಿ ಇದ್ದದ್ದೆಲ್ಲ ಕೊರಪುಳು, ತಿಮ್ಮಪ್ಪ ತಿಮ್ಮಪ್ಪ ಈ ಥರ ನಮ್ಮ ಊರಿನವರು. ಅವರು ಆಚೆ ನೋಡಿ ಈಚೆ ನೋಡಿ ಅಂತ ಹೇಳುವಾಗ, ಕ್ಯಾಮರಾ ನೋಡಬೇಡಿ ಅಂತ ಹೇಳುವಾಗ ಕ್ಯಾಮರಾವನ್ನೇ ನೋಡ್ತಾಯಿದ್ರು. ಯಾಕಂದರೆ ಅಲ್ಲಿ ಆಡ್ತಾ ಇರಲಿಲ್ಲಲ್ಲ. ಯಾರಾದರೂ ಆಡ್ತಾ ಇದ್ದರೆ ನಮಗೆ ಆಚೆ ಈಚೆ ನೋಡಿ ನೋಡುವುದು ಅವರಿಗೆ ಗೊತ್ತಾಗ್ತಾ ಇರಲಿಲ್ಲ. ಅದರಿಂದ ಅವರನ್ನು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಪಿಕ್ಚರಲ್ಲೆಲ್ಲ ಇದು ಬರುತ್ತಾ ಇಲ್ಲೋ ಅಂತ ಗೊತ್ತಿಲ್ಲ. ಬಂದರೆ ದಯವಿಟ್ಟು ನೋಡಿ. ರಂಗ ರಂಗಸ್ಥಳ ಅಂತ ಪಿಕ್ಚರ್ ಇದು. ಆದರೂ ನಮ್ಮ ಊರಿನವರಾಗಿರೋ ಆಗಿರೋದ್ರಿಂದ ಇದನ್ನು ನಾವು ಸಪೋರ್ಟ್ ಮಾಡಬೇಕು. ನಮ್ಮ ಕನ್ನಡ ಪಿಕ್ಚರಿಗೆಲ್ಲ ನಾವು ಸಪೋರ್ಟ್ ಮಾಡಲೇಬೇಕು. ನೋಡಿ ಅಂತ ನಾನು ಎಲ್ಲರಲ್ಲೂ ಹೇಳ್ತಾ ಇದ್ದೇನೆ. ಒಳ್ಳೆ ಇಂಟ್ರೆಸ್ಟಿಂಗ್ ಇದೆ ಸ್ಟೋರಿ ಮಾತ್ರ. ಅದನ್ನೆಲ್ಲ ಹೇಳೋ ಹಾಗಿಲ್ಲ. ಇದು ಕ್ರಿಕೆಟ್ ಮ್ಯಾಚಲ್ಲಿ ಅಂದರೆ ಇದು ಎರಡು ಕಡೆದು ಫೈಟಿಂಗ್ ಅಂತೆ. ಅಂದರೆ ಫೈಟಿಂಗ್ ಯಾಕೆ ಆಗ್ತದೆ ಅಂದರೆ ಒಂದು ಟೀಮ್ ಸೋಲ್ಲಲೇಬೇಕು, ಇನ್ನೊಂದು ಗೆಲ್ಲಲೇಬೇಕಲ್ವ.
Ten A by nine, take one.
Action.
ಗಗನರ ದಾದ ಅಂದು ಬೆಚ್ಚ ಒಂದುಂಡ ಬೇಗ ಬೇಗ ದೊಮ್ಮುಡ್ದ ಲಕ್ಲೆಲ್. ಗಗನ್ ಅವರಿಂದ ಬೌಲಿಂಗ್ ಆಗ್ತಾ ಉಂಟು. ಹಾಗೆ ಹರೀಶ್ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅದು ನೋಡಿ ನೋಡಿ ನೋಡಿ, ಸಿಕ್ಸ್ ಸರಿ. ಹಾಗೇನೆ ಗಗನ್ ಅವರಿಂದ ಸಿಕ್ಸ್.
ಸೋತ ಟೀಮ್ ನಿಜವಾಗಿ ಅದು ಗಲಾಟೆ ಮಾಡುತ್ತೆ, ಅದೇ ವಿಲನ್ ಟೀಮ್ ಅಂತೆ. ಅದರಿಂದ ಅಲ್ಲಿ ಗಲಾಟೆ ಆಗುತ್ತೆ. ಅದೊಂದು ಗಲಾಟೆದು ಸೀನ್ ಇನ್ನೂ ಒಂದು ಎರಡು ದಿವಸ ಬಿಟ್ಟು ಬೇರೆ ದಿವಸ ಮಾಡ್ತಾರೆ ಅಂತ ಹೇಳಿದರು. ಇದು ಬರೀ ಕ್ರಿಕೆಟ್ ಮ್ಯಾಚ್ ಮಾತ್ರ. ಈ ಫಿಲ್ಮಲ್ಲಿ ಅವರಿಗೊಂದು ಗದ್ದೆ, ಆಮೇಲೆ ಮೂರು ಸುತ್ತ ತೋಟ ಇರುವಂಥ ಒಂದು ಸೀನ್ ಬೇಕಿತ್ತಂತೆ. ಅದನ್ನು ನಮ್ಮ ಊರಿನ ನಿರಂಜನ್ ಶೆಟ್ಟಿ ಅವರು ನಮ್ಮ ವಿಡಿಯೋ ತೋರಿಸಿದಾಗ ಅವರು ಸೆಲೆಕ್ಟ್ ಮಾಡಿದ್ರಂತೆ. ಹಾಗೆ ನಿರಂಜನ್ ಶೆಟ್ಟಿ ಅವರಿಗೆ ನಮ್ಮ ಒಂದು ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅವ್ರನ್ನ ಕಳಿಸಿ ಅವ್ರನ್ನ.
ಅದಿರ್ಲಿ ಅದಿರ್ಲಿ, ತೊಂದ್ರೆ ಇಲ್ಲ. ಫೋನ್
Ready, camera ready, roll sound, silence,
silence.
Ten A by nine, take one.
action.
ಗಗನರ ದಾದ ಅಂದು ಬೆಚ್ಚ ಒಂದುಂಡ ಬೇಗ ಬೇಗ ದೊಮ್ಮುಡ್ದ ಲಕ್ಲೆಲ್. ಗಗನ್ ಅವರಿಂದ ಬೌಲಿಂಗ್ ಆಗ್ತಾ ಉಂಟು. ಹಾಗೆ ಹರೀಶ್ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅದು ನೋಡಿ ನೋಡಿ ನೋಡಿ, ಸಿಕ್ಸ್ ಸರಿ. ಹಾಗೇನೆ ಗಗನ್ ಅವರಿಂದ ಸಿಕ್ಸ್.
ನಮ್ಮನ್ನು ಆಡಿಯನ್ಸ್ ಲೈನಲ್ಲಿ ಕೂರಿಸಿ ಒಂದು ನಾಲ್ಕೈದು ಸಲ ಟೇಕ್ ತಗೊಂಡ್ರು. ನನಗೆ ಅದರಲ್ಲೇ ಬೋರಾಯಿತು. ಇವರೆಲ್ಲ ಎಷ್ಟು ಪಾಪ ಪೇಷನ್ಸ್ ಎಷ್ಟು ಬೇಕು ಇವರಿಗೆ, ಹೀರೋ ಹೀರೋಯಿನ್ಗೆ ಅಂತ ಆಯಿತು ನನಗೆ. ಆ ಹೀರೋ ಇದರಲ್ಲಿ ಶಶಿಕುಮಾರ್ ಅಂತೆ, ಪುಟ್ ಬ್ಯಾಂಗ್ಳೂರಿನವರು. ಅದೇ ಹೀರೋಯಿನ್ ಶಿಲ್ಪಾ ಕಾಮತ್ ಅಂತ ಮಂಗಳೂರಿನವರು. ಇಲ್ಲಿ ತುಂಬ ಬಿಸಿಲಿತ್ತು. ಅಂದರೆ ಮಧ್ಯಾಹ್ನ ನಂತರ ಇಲ್ಲಿ ಕ್ರಿಕೆಟ್ ಆಡ್ತಾಯಿದ್ರು. ನಾವು ಇದು ಮಾಡುವಾಗ ಕ್ರಿಕೆಟ್ ಆಡ್ತಾ ಇರಲಿಲ್ಲ, ಬರೀ ನಾವು ಜಸ್ಟ್ ನೋಡಿದ ಹಾಗೆ ಮಾಡೋದಷ್ಟೇ. ಕ್ರಿಕೆಟಲ್ಲಿ ಆಡ್ತಾ ಇದ್ದಾರೆ ಅಂತ ನಾವು ಕಲ್ಪನೆ ಮಾಡಿಕೊಂಡು ಅದನ್ನು ಕ್ಲ್ಯಾಪ್ ಎಲ್ಲ ಹಾಕೋದು ಅವರು ಕಮೆಂಟ್ರಿ ಅವರು ಹೇಳುವಾಗ. ಇವಾಗ ನಿಜವಾಗಿ ಆಡ್ತಾ ಇದ್ರು ಅಲ್ಲಿ. ಆಮೇಲೆ ಅಲ್ಲಿಂದ ವಿಜಯೋತ್ಸವ ಮಾಡೋದಂತೆ. ಇದರಲ್ಲಿ ಒಂದು ಟ್ವಿಸ್ಟ್ ಏನಪ್ಪ ಅಂದರೆ, ಇದು ಲಾಸ್ಟ್ ಮೊಮೆಂಟಲ್ಲಿ ಹೀರೋ ಟೀಮ್ ವಿನ್ ಆಗೋದಂತೆ. ಅಲ್ಲಿ ತನಕ ವಿಲನ್ನೇ ವಿನ್ ಅಂತ ಆಗ್ತಾಯಿತ್ತು. ಆದರೆ ನೋಡಿ, ಇಲ್ಲಿ ಗ್ಲಾಸ್ ಹಾಕಿದವರು ಹೀರೋಯಿನ್ ಶಿಲ್ಪಾ ಕಾಮತ್ ಅಂತ ಊಟ ಮಾಡ್ತಾ ಇದ್ದಾರೆ. ಅವರನ್ನು ಕೊನೆಯಲ್ಲಿ ಮಾತಾಡಿಸಿದ್ದೇನೆ ನಾನು. ಇದನ್ನು ಪೂರ್ತಿಯ ನೋಡಿ. ಆ ಕೊನೆಯಲ್ಲಿ ಏನು ಅಂದರೆ, ಇವರು ವಿಜಯೋತ್ಸವ ಆಚರಿಸಬೇಕಾದ್ರೆ ಅಲ್ಲಿ ಟ್ರೋಫಿಯನ್ನು ಯಾರೋ ಹೊಡೆದಾಕಿ ಇರ್ತಾರಂತೆ. ಅದು ಹೊಡೆದಾಕಿರೋದು ಯಾರು, ಯಾಕೆ ಅನ್ನೋದೇ ಒಂದರ ಒಂಥರ ನಮಗೆ ಗೊಂದಲ ಆಗುತ್ತೆ. ಅದು ಈ ಪಿಕ್ಚರನ್ನು ನೋಡಿಯೇ ನೀವು ಇದು ಮಾಡಿಕೊಳ್ಳಿ, ನಾನು ಅದನ್ನು ಯಾವ ಏನಂತ ಹೇಳೋದಿಲ್ಲ. ನೋಡಿ, ಇಲ್ಲಿ ಅದು ವಿಜಯೋತ್ಸವ ಆಚರಿಸುವಾಗ ಅವರು ಆಚೆಯಿಂದ ಓಡಿಕೊಂಡು ಬರೋದಂತೆ. ಆಚೆಯಿಂದ ನಿಧಾನಕ್ಕೆ ಬರೋದು, ಆಮೇಲೆ ಈಚೆಯಿಂದ ಓಡಿ ಬರೋದು. ಒಂದು ಮೂರ್ನಾಲ್ಕು ಟೇಕ್ ಇತ್ತು ಅವರಿಗೆ ಬರೋದಕ್ಕೆ ಹೋಗೋದಕ್ಕೆ. ಆಮೇಲೆ ಇದು ಫೈಟಿಂಗ್ ಸೀನೆಲ್ಲ ಇನ್ನು ನೆಕ್ಸ್ಟ್ ಅಂತೆ, ನೆಕ್ಸ್ಟ್ ಮಂತ್ ಇರಬೇಕು ಬಹುಶಃ. ಅವರು ಅಂದರೆ ತಮಿಳ್ ಮಲಯಾಳಂ ಪಿಕ್ಚರ್ನ ವಿಲನ್ ಅಂತೆ ಅವರು, ಫೇಮಸ್ ವಿಲನ್ ಅವರು ಬರೋದಕ್ಕಿದೆ ಅಂತೆ. ಅದರಿಂದ ಅವ್ರದ್ದು ಕಾಲ್ ಶೀಟ್ ಸಿಗಬೇಕಲ್ಲ, ಅದಕ್ಕೆ ಅವ್ರು ನೆಕ್ಸ್ಟ್ ಮಂತ್ ಮಾಡ್ತಾ ಇದ್ದಾರಂತೆ. ಅಂದರೆ ಇನ್ನೆರಡು ದಿವಸ ಕೂಡ ಉಂಟು ಅಂತ ಅವರು ನಿತೀಶ್ ಭಾರದ್ವಾಜ ಹೇಳಿದರು, ಅದರದ್ದು ಡೈರೆಕ್ಟ್ರು ಈ ಪಿಕ್ಚರಿದ್ದು. ನಿಮಗೆ ನೋಡುವಾಗ ಸ್ವಲ್ಪ ಬೋರ್ ಆಗ್ಬೋದು. ಕೆಲವರೆಲ್ಲ ಶೂಟಿಂಗ್ ಎಲ್ಲ ನೋಡಿರ್ಬೋದು. ಅಂದರೆ ಶೂಟಿಂಗ್ ನಮಗೆ ನೋಡೋದಕ್ಕೆ ತುಂಬಾ ಬೋರು. ಯಾವುದೋ ಯಾವುದೋ ಸೀನ್ ಮಾಡ್ತಾರೆ, ಫಸ್ಟಿದ್ದು ಮೊದಲು ಮಾಡ್ತಾರೆ, ಲಾಸ್ಟಿದ್ದು ಆಮೇಲೆ ಮಾಡ್ತಾರೆ. ಅದರಿಂದ ಅದು ಅರ್ಥವೇ ಆಗೋದಿಲ್ಲ. ಎಲ್ಲಿ ಒಲ್ಲು ಎಲ್ಲೋ ಒಂದೊಂದು ಸೀನು ಒಂದೊಂದು ಕಡೆ ಮಾಡ್ತಾರೆ. ನಮ್ಮಲ್ಲಿ ಕೂಡ ಇದು ಕ್ರಿಕೆಟಿದ್ದು ಸೀನು, ಅದರಲ್ಲೂ ಕೂಡ ಕ್ರಿಕೆಟ್ ಆಡೋದು ಮತ್ತೆ ಮಾಡಿದರು, ಅದಕ್ಕಿಂತ ಮುಂಚೆ ಆಡಿಯನ್ಸ್ ಇದು ಮಾಡಿದರು. ಇನ್ನು ಗ್ರೀನ್ ಸ್ಕ್ರೀನಲ್ಲಿ ಅದನ್ನು ಚೇಂಜ್ ಮಾಡ್ತಾರಂತ ಗೊತ್ತಿಲ್ಲ. ಬನ್ನಿ ಹೀರೋಯಿನ್ ಜೊತೆ ಮಾತಾಡೋಣ.
N J Hegde creations ಅಂತ, ಆಮೇಲೆ ತುಳುವ ನಾಡು ಅಂತ ತುಳುವಲ್ಲಿದೆ. ಹಾಗೆ ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿದ್ದು, ಪಿಕ್ಚರ್ ಯಾವುದು, ನೀವು ಹೀರೋಯಿನ್ ಅಂತ ಹೇಳಿ ಅದೇ
ಪಿಕ್ಚರ್ ಯಾವ್ದಂತ ಅವ್ರ ಹತ್ರ ಕೇಳಿ.
ಅಲ್ಲ, ಅದು ಅವ್ರು ಮಾತಾಡ್ತಾರೆ, ಹೀರೋಯಿನ್.
ಪಿಕ್ಚರ್ ಬಗ್ಗೆ ಸ್ವಲ್ಪ ಅಲ್ಲ ಹೇಳಿ, ಪರವಾಗಿಲ್ಲ.
ಡೈರೆಕ್ಟರ್ ಯಾರು ನೋಡುದಿಲ್ಲ, ಹೀರೋಯಿನ್.
ಅದೇ ಇವರು ಡೈರೆಕ್ಟ್ರು ನಿತಿನ್ ಭಾರದ್ವಾಜ್ ಅಂತ.
ನಮಸ್ತೆ.
ಹಾಂ
ಆ, ನನ್ನ ಹೆಸರು ಶಿಲ್ಪಾ ಕಾಮತ್ ಅಂತ.
ಹಾಂ
ಆ, ಇದು ನನ್ನ ಫಸ್ಟ್ ಮೂವಿ ಆಕ್ಚುಲಿ.
ಹಾಂ
ಮೂವಿ ಬಗ್ಗೆ ಎಲ್ಲ ಅವರೇ ಹೇಳ್ತಾರೆ, ಮೂವಿ ಹೆಸರೆಲ್ಲ ಅವರೇ ಹೇಳ್ತಾರೆ.
ಪರವಾಗಿಲ್ಲ, ನಿಮ್ಮ ಬಗ್ಗೆ ಹೇಳಿ.
ಓಕೆ, ನಾನು ಮಂಗಳೂರವಳು.
ಹಾಂ
ಮಿಸ್ ರನ್ನರ್ ಅಪ್ ಆದವರ ಮಂಗಳೂರು.
ಹೌದು, ಮಿಸ್ ಮ್ಯಾಂಗ್ಳೂರ್ ಸೆಕೆಂಡ್ ರನ್ನರ್ ಅಪ್ ಆಗಿದ್ದೀನಿ.
ಹ್ಮ್ ಶಿಲ್ಪಾ ಕಾಮತ್.
ಹಾಂ
ಆಮೇಲೆ ಕೆಲಸ ಮಾಡ್ತಾ ಇದ್ದೆ.
ಹಾಂ
ಅದಾದ್ಮೇಲೆ ಮೂವಿ ಆಡಿಷನ್ಸ್ ಕೊಟ್ಟೆ, ಸೆಲೆಕ್ಟ್ ಆದೆ. ಅದಾದ್ಮೇಲೆ ಇವಾಗ ಇಲ್ಲಿದ್ದೇನೆ ಅಷ್ಟೇ.
ಹೌದಾ?
Thank you.
First movie first movie ಅಲ್ಲ ಮಾಡಿದ್ರಾ?
First movie, ಒಂದು ಶಾರ್ಟ್ ಮೂವಿ ಮಾಡಿದ್ದೀನಿ ಅಷ್ಟೇ, ಫೀಚರ್ ಫಿಲ್ಮ್ ಇತ್ತು.
ಹಾಂ, ಹೇಳಿ ಡೈರೆಕ್ಟ್ರಿ, ಯಾವಾಗ ಇದು ರಿಲೀಸ್ ಆಗುತ್ತೆ ಯಾವಾಗ?
ರಿಲೀಸಿಗೆ ಇನ್ನೂ ಟೈಮ್ ಉಂಟು, ಒಂದು ಅಟ್ಲೀಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆದ್ಮೇಲೆ ರಿಲೀಸ್ ಆಗ್ಬೋದು.
ಟೈಮ್ ಇದೆ. ಹೌದಾ?
ಎಲ್ಲ ಥಿಯೇಟ್ರಲ್ಲೇ ರಿಲೀಸ್ ಆಗುತ್ತೆ, ಸೊ ಎಲ್ಲರೂ ಬಂದು ನೋಡ್ಬೇಕು,
ಹಾಂ ಹಾಂ
ಇಂಟ್ರೊಡಕ್ಷನ್ ಮಾಡಿ.
ಊರವರೆಲ್ಲ ಬಂದು.
ಹೌದು, ಸ್ವಲ್ಪ ಇದು ಏನಂತದ್ದು ಜಿಸ್ಟ್ ಹೇಳಿ ಸ್ವಲ್ಪ ಕತೆ.
ಕತೆ ಅದೊಂದು ಒಂದು ಅದೇ ಇದೇ ಪ್ರದೇಶದ ಒಂದು ಕಾಲ್ಪನಿಕ ಹಳ್ಳಿಯಲ್ಲಿ ಆಗೋ ಕತೆ.
ಹಾಂ ಹಾಂ
ಆಹಾ. ಅಲ್ಲಿರೋ ಒಂದು ಫ್ಯಾಮಿಲಿಯಲ್ಲಿ ಮತ್ತೆ ಆ ಊರಲ್ಲಿ ಆ ಒಂದಿರೋ ಊರ ಎರಡು ಊರಿನ ಮಧ್ಯೆ ಜಗಳ, ಮತ್ತೆ ಆ ಜಗಳ ಒಬ್ಬನ ಲೈಫಿಗೆ ಹೇಗೆ ಎಫೆಕ್ಟ್ ಆಗ್ತದೆ ಅಂತ ಇರುವ ಕತೆ.
ಹಾಂ ಹ್ಞೂ ಹಾಂ ಕ್ರಿಕೆಟ್ ಮ್ಯಾಚ್ ಎಲ್ಲ ಅದರಲ್ಲೇ ಬರುತ್ತೆ.
ಆ ಕ್ರಿಕೆಟ್ ಮ್ಯಾಚ್ ಎಲ್ಲ ಅದರಲ್ಲೇ ಬರೋದು.
ಹಾಂ
ಕ್ರಿಕೆಟ್ ಮ್ಯಾಚ್, ಯಕ್ಷಗಾನ, ಅದೆಲ್ಲ ಈ
ಹಾಂ
ಕೋಳಿಕಟ್ಟೆ ಸಂಸ್ಕೃತಿ.
ಊರಿನ ಏನೇನಿದೆ ಸಾಂಸ್ಕೃತಿಕ ಇದಿದೆಲ್ಲ ಅದೆಲ್ಲ ಬರ್ತದೆ.
ಅದೇ ತುಳುನಾಡಿದ್ದು.
ತುಳುನಾಡಿದ್ದು ಯಕ್ಷಗಾನ ಇರ್ತದೆ, ಕೋಳಿಕಟ್ಟೆ ಇರ್ತದೆ, ಒತ್ತೆ ಕೋಲ ಇರ್ತದೆ.
ಹಾಂ ಹೌದಾ? ಓ,
ಸೊ ಇದೆಲ್ಲ ಉಂಟು ಫಿಲ್ಮಲ್ಲಿ.
ಒತ್ತೆಗೊಲ್ಲೆಲ್ಲ ಇಲ್ಲಿತ್ತು, ಒತ್ತೆಗೊಲೆಲ್ಲ ಇದು ಬಯಲಕೊಲ್ಲ ಇತ್ತು.
ಹೌದೌದು, ಅದೇ ಹೇಳಿದ್ರು, ಹೌದು ನಿರಂಜನ್ ಹೇಳಿದ್ರು.
ಒತ್ತೆಗೊಲ್ಲದ್ದು ನಾನು ಹಾಕಿದ್ದೇನೆ ನನ್ನ ವಿಡಿಯೋದಲ್ಲಿ ಒಂದೆರಡು ವರ್ಷದ ಹಿಂದೆ ಇಲ್ಲಿ ಆಯ್ತು.
ಅದೇ ಅದೇ ಆ ಅದೇ ಹೌದೌದು.
ನಿಮಗೆಲ್ಲ ಒಂದೇ ಕಡೆ ಸಿಗ್ತಾ ಇತ್ತು ಆವಾಗ ಬರ್ತಾ ಇದ್ರೆ.
ಅಲ್ಲ, ನಮಗೆ ಕೋಳಿಕಟ್ಟೆ ಎಲ್ಲ ಇಲ್ಲೇ ಮಾಡ್ಬೋದಿತ್ತು. ನಮಗೆ ನಮಗೆ ಆಮೇಲೆ ಬಂದದ್ ಲೇಟ್ ಆಯ್ತು, ನಾವು ಬಂದ ಮೇಲೆ ಗೊತ್ತದ್ದು.
ಹಾ, ಅದೇ ಇಲ್ಲೇ ಮಾಡ್ಬೋದಿತ್ತು, ಇಲ್ಲ ಆಗಿತ್ತು. ಅದೇ ಅದೇ
ಹಾಗೆ
ಓಕೆ, ಅದೇ ಆಲ್ the best ನಿಮಗೆ.
thank you, thank you so much, thank you so much, thanks. ನಮಗೆ ಈ ಜಾಗದಲ್ಲಿ ಶೂಟ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟು ಮಾಡಿದ ಅವಕಾಶ ಮಾಡಿದ್ದಕ್ಕೂ thanks ನಿಮಗೆ.
ಓಕೆ. ಹಾ, ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ, N J Hegde creations ಅಂತ.
ಆ ಆಯ್ತು.
ಮತ್ತೆ ಇದರ ಪ್ರಮೋಷನ್
ಏನಂತ?
Thank you.
ಟೈಮಲ್ಲಿ ನಾನು ನಿಮ್ಮ ಹೆಲ್ಪ್ ಬೇಕಾಗ್ತದೆ ಇದರ ಪ್ರಮೋಷನ್ ಟೈಮಲ್ಲಿ.
Okay ಓಕೆ ಓಕೆ ಖಂಡಿತ ಮಾಡ್ತೀವಿ. ಓಕೆ,
ಇಲ್ಲ, ನಿತಿನ್ ಇನ್ನಿದೆಯಾ ಅಲ್ಲಿ?
ಆ, ಇನ್ನು ಇನ್ನೊಂದು ಎರಡು ದಿವಸ ಇಲ್ಲೇ ಶೂಟಿಂಗ್ ಇರ್ತದೆ.
ಇದೆಯಾ? ಹೇಳಿ.
ಅದು ಯಾವಾಗಂತ ಮೊದಲೇ ಹೇಳ್ತೇವೆ.